ಅದನ್ನು ಸಹಿಸೋಕ್ಕಾಗದೇನೆ ಸುಳ್ಳು ಹೇಳಿಕೆಗಳನ್ನು ಕೊಡುವಂಥದ್ದಕ್ಕೆ ಪ್ರತಾಪ್ ಸಿಂಹ ಅವರು ಬರ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವರ 7 ಮಹಾ ಸುಳ್ಳುಗಳ, ಏಳು ಮಹಾ ಸುಳ್ಳುಗಳ ಸರ್ದಾರ ಪ್ರತಾಪ್ ಸಿಂಹ. ಅವು ಯಾವುವು ಅಂತ ಹೇಳ್ತೀನಿ, ದಯಮಾಡಿ ಉತ್ತರವನ್ನು ಕೊಡಬೇಕು. ಕಾಫಿ ಬೆಳೆಯನ್ನು ಕಾಫಿ ಲಾಸ್ಟ್ ಟೈಮ್ ಇವರು ರಾಷ್ಟ್ರೀಯ ಪಾನಿ ಅಂತ ಘೋಷಣೆ ಮಾಡಿಸ್ತೀನಿ ಅಂತ ಘೋಷಣೆ ಮಾಡ್ಕೊಂಡಿದ್ರು ಕಾಫಿನ. ಆಲ್ರೆಡಿ ಈಗ ಟೀ ಇಡೀ ದೇಶದಲ್ಲಿ ರಾಷ್ಟ್ರೀಯ ಪಾನಿ ಆಗಿದೆ. ಅದ್ರ ಜೊತೆ ಕಾಫಿನೂ ರಾಷ್ಟ್ರೀಯ ಪಾನಿ ಅಂತ ಘೋಷಣೆ ಮಾಡುವಂಥದ್ದಕ್ಕೆ ನಾನು ಆಶ್ವಾಸನೆ ಕೊಡ್ತೀನಿ ಒಂದು ವರ್ಷದೊಳಗಡೆ ಅಂತ ಹೇಳಿ 4 ವರ್ಷ ಆಯಿತು.
ಸರಿ,
ಎಂಥ ದುರಂತ ಅಂದರೆ ಇದಕ್ಕೆ ಉತ್ತರ ಕೊಡಬೇಕು ಪ್ರತಾಪ್ ಸಿಂಹ ಅವರು. ಇದೊಂದು ಮೊದಲನೇ ಸುಳ್ಳು. ಈ ಥರ ನೂರಾರು ಸುಳ್ಳುಗಳು ಹೇಳಿದ್ದಾರೆ. ನೂರಾರು ಸುಳ್ಳುಗಳ ಪೈಕಿ ಇವತ್ತು ಒಂದು 7 ಸುಳ್ಳುಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಕಾಫಿ ಬೋರ್ಡ್ಗೆ ಅವರ ಪಕ್ಷದವ್ರನ್ನ, ಅವ್ರ ಕಾರ್ಯಕರ್ತರನ್ನ ನಾಮಿನೇಟ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಆ ಕಾಫಿ ಬೋರ್ಡ್ಗೆ ಇವರೇ ಮೆಂಬರು, ಇವ್ರನ್ನೇ ನಾಮಿನೇಟ್ ಮಾಡ್ಕೊಂಡವ್ರೆ ಕಾಫಿ ಬೋರ್ಡ್. ಯಾಕೆ ಪ್ರತಾಪ್ ಸಿಂಹ ಅವರೇ? ಅದರಿಂದ ಏನು ಲಾಭ ನಿಮಗೆ? ಎಷ್ಟು ಲಾಭ? ನಿಮ್ಮ ಕಾರ್ಯಕರ್ತರಿಗೆ ಕೊಡುವಂಥದ್ದು ವ್ಯವಸ್ಥೆ ನಿಮ್ಮಲ್ಲಿಲ್ವಾ? ಅದನ್ನು ಹೇಳಿ. ಎರಡನೇ ಸುಳ್ಳು, 2024 ಫೆಬ್ರವರಿ ತಿಂಗಳೊಳಗಡೆ ಕುಶಾಲನಗರದಲ್ಲಿ ಟ್ರೈನ್ ಬಂದು ನಿಂತ್ಕತ್ತದೆ ಅಂತ ಹೇಳಿದರು. 2024 ಫೆಬ್ರವರಿ ತಿಂಗಳೊಳಗಡೆ ಕುಶಾಲನಗರದಲ್ಲಿ ಟ್ರೈನ್ ನೀವು ನೋಡ್ಬೋದು, ಮೈಸೂರಿಂದ ನಾನೇ ಟ್ರೈನಲ್ಲಿ ಬಂದು ಇಳಿಯುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿದರು.
ಬರದೇ ಇದ್ದರೆ ನಿಂತ್ಕೊಳ್ಳಲ್ಲ ಅಂದರು.
ಹಾಂ, ಬರ್ದೇ ಇದ್ರೆ ನಿಂತ್ಕೊಳ್ಳಲ್ವೋ ಏನೋ ಹೇಳ್ಕೊಂಡವ್ರೆ. ಎಲ್ಲಿ ಸರ್ವೇನೇ ಶುರು ಮಾಡಿಲ್ವಲ್ಲ ಸ್ವಾಮಿ. ಇದು ದೊಡ್ಡ ರೈಲು.